ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸನಾತನ ಹಿಂದೂ ಧರ್ಮದ ವೇದಗಳಷ್ಟೇ ಪವಿತ್ರವೂ ಮಂಗಳಕರವೂ ಅತಿ ಶ್ರೇಷ್ಠವೂ ಆದ ಗ್ರಂಥವೇ ಶ್ರೀಮದ್ಭಗವದ್ಗೀತೆ. ಗೀತಾಚಾರ್ಯನಾದ ಭಗವಾನ್ ಶ್ರೀಕೃಷ್ಣನ ನೇರವಾದ ಮಂಗಳಕರವಾದ ವಾಣಿಯೇ ಭಗವದ್ಗೀತೆ. ವೇದೋಪನಿಷತ್ತಿನ ಸಾರವನ್ನು ಒಳಗೊಂಡ ಭಗವದ್ಗೀತೆಯು ಜನಸಾಮಾನ್ಯರಿಗೂ ಅರ್ಥವಾಗುವಂತೆ ಬಹಳ ಸುಲಭವಾಗಿ ಪ್ರಶ್ನೋತ್ತರ ರೂಪದಲ್ಲಿ ಇದ್ದು ಶ್ರೀಕೃಷ್ಣನ ಸಂದೇಶವನ್ನು ಬಹಳ ಸರಳವಾಗಿ ವಿವರಿಸುತ್ತದೆ. ದೇಶ ವಿದೇಶಗಳಲ್ಲಿ ಭಗವದ್ಗೀತೆ ಭಾರತೀಯರ ಧರ್ಮಗ್ರಂಥ ಎಂಬ ಮಾತಿಗಿಂತಲೂ ಮನುಕುಲದ ಜೀವನ ಧರ್ಮಗ್ರಂಥವಾಗಿ ಗುರುತಿಸಲ್ಪಟ್ಟಿದೆ. ಹದಿನೆಂಟು ಅಧ್ಯಾಯಗಳ ಏಳ್ನೂರು ಶ್ಲೋಕಗಳನ್ನು ಒಳಗೊಂಡ ಭಗವದ್ಗೀತೆಯು ಅನುಷ್ಠಾನ ಪ್ರಧಾನ ಗ್ರಂಥ. ಅರ್ಜುನನನ್ನು ನಿಮಿತ್ತ ಮಾಡಿಕೊಂಡು ಇಡೀ ಮಾನವ ಕುಲಕೋಟಿಯ ಉದ್ಧಾರಕ್ಕೆ ಸಾಕ್ಷಾತ್ ಭಗವಂತನು ನೀಡಿದ ಅಮರ ಸಂದೇಶವೇ ಶ್ರೀಮದ್ ಭಗವದ್ಗೀತೆ. ಇಡೀ ಜಗತ್ತೇ ಕರೋನಾ ಮಹಾಮಾರಿಯಿಂದ ತಲ್ಲಣಗೊಂಡಾಗ ಆತ್ಮೀಯರ ಸಹಕಾರದಿಂದ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತೊಂದರ ಶುಭ ದಿನದಂದು ಆನ್ಲೈನ್ ಮೂಲಕ ಗೀತಾಜ್ಞಾನ ಯಜ್ಞ ಜನ್ಮ ತಾಳಿತು. ಪ್ರತಿದಿನ ಬೆಳಿಗ್ಗೆ ಐದು ಮೂವತ್ತರಿಂದ ಆರು ಮೂವತ್ತೈದರವರೆಗೆ ಭಗವದ್ಗೀತಾ ಅಧ್ಯಯನ ಮತ್ತು ಸಂದೇಶ ಎಂಬ ಕಾರ್ಯಕ್ರಮ ನಡೆಯುತ್ತಿದೆ. ಗೀತಾಜ್ಞಾನ ಯಜ್ಞದಲ್ಲಿ ಪ್ರತಿನಿತ್ಯ ಭಗವದ್ಗೀತೆ ಕಲಿಸುವ ಉಚಿತ ತರಗತಿಗಳು ನಡೆಯುತ್ತವೆ. ಹೆಚ್ಚಿನ ಎಲ್ಲ ಊರುಗಳಲ್ಲಿ ಗೀತಾಜ್ಞಾನ ಯಜ್ಞದ ಗೀತಾ ಪಾರಾಯಣ ತಂಡವನ್ನು ರಚಿಸಿ ಗೀತಾ ಪ್ರಸಾರ ಮಾಡಲಾಗುತ್ತಿದೆ. ಆಯಾ ಊರಿನ ಉತ್ಸವಗಳ ಸಂದರ್ಭಗಳಲ್ಲಿ ಭಗವದ್ಗೀತಾ ಪಾರಾಯಣವನ್ನು ಹಮ್ಮಿಕೊಳ್ಳುವುದರ ಮೂಲಕ ಮನೆ ಮನೆಗಳಿಗೆ, ಮನ ಮನಗಳಿಗೆ ಭಗವದ್ಗೀತೆಯನ್ನು ತಲುಪಿಸುವ ಪ್ರಯತ್ನ ಇದಾಗಿದೆ. ವಿಶ್ವ ಕಲ್ಯಾಣಕ್ಕಾಗಿ ಭಾರತೀಯ ಸಾಂಸ್ಕೃತಿಕ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಭಗವದ್ಗೀತೆಯ ಪಾರಾಯಣವು ದಿನಾಂಕ ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಭಾನುವಾರದಂದು ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ತಾಲೂಕು ಪೈವಳಿಕೆ ಗ್ರಾಮದ ಬಾಯಿಕಟ್ಟೆ ಶ್ರೀ ಅಯ್ಯಪ್ಪ ಭಜನಾ ಮಂದಿರದಲ್ಲಿ ಜರುಗಿತು. ಗೀತಾಜ್ಞಾನ ಯಜ್ಞ ಸಮಿತಿ ಕಾಸರಗೋಡು ಇವರ ಮಾರ್ಗದರ್ಶನದಲ್ಲಿ ಪೈವಳಿಕೆ ಧರ್ಮತ್ತಡ್ಕ ಘಟಕದ ನೇತೃತ್ವದಲ್ಲಿ ಗೀತಾ ಕುಟುಂಬ ಸಮಾವೇಶ ನಡೆಯಿತು. ಈ ಸಮಾವೇಶದ ಪ್ರಧಾನ ಕಾರ್ಯಕ್ರಮವೇ ಸಂಪೂರ್ಣ ಭಗವದ್ಗೀತಾ ಪಾರಾಯಣ. ಬೆಳಗ್ಗೆ ಎಂಟು ಮೂವತ್ತಕ್ಕೆ ದೀಪ ಪ್ರಜ್ವಲನದೊಂದಿಗೆ ಕಾರ್ಯಕ್ರಮ ಆರಂಭಗೊಂಡಿತು. ಶ್ರೀ ಪಿ ಎನ್ ಮುಡಿತ್ತಾಯ, ಶ್ರೀ ವೆಂಕಟರಮಣ ಮುಡಿತ್ತಾಯ, ಶ್ರೀ ಸುದರ್ಶನ ಪಾಣಿ ಪೈವಳಿಕೆ ಹಾಗೂ ಗೀತಾಜ್ಞಾನ ಯಜ್ಞದ ಪ್ರಧಾನ ಗುರುಗಳಾದ ಶ್ರೀ ಸುಬ್ರಾಯ್ ನಂದೋಡಿಯವರು ನೇತೃತ್ವ ನೀಡಿದರು.
ಪೈವಳಿಕೆ ಗ್ರಾಮದ ಬಾಯಿಕಟ್ಟೆಯಲ್ಲಿ ಜರುಗಿದ ಗೀತಾ ಕುಟುಂಬ ಸಮಾವೇಶದ ಸಂಪೂರ್ಣ ಚಿತ್ರಣಕ್ಕಾಗಿ ಈ ವಿಡಿಯೋವನ್ನು ತಪ್ಪದೇ ವೀಕ್ಷಿಸಿ. ಗೀತಾಜ್ಞಾನ ಯಜ್ಞದ ಬೆಳಗ್ಗಿನ ಭಗವದ್ಗೀತಾ ಅಧ್ಯಯನ ಮತ್ತು ಸಂದೇಶ ಕಾರ್ಯಕ್ರಮದಲ್ಲಿ ಸೇರಿಕೊಂಡು ಗೀತಾ ಪ್ರಸಾರದಲ್ಲಿ ಕೈಜೋಡಿಸೋಣ. ಹಾಗೆಯೇ ಗೀತಾಜ್ಞಾನ ಯಜ್ಞದ ಯೂಟ್ಯೂಬ್ ಚಾನೆಲನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಬೇಕೆಂದು ಕೇಳಿಕೊಳ್ಳುತ್ತಾ ವಿರಮಿಸುತ್ತೇನೆ. ಹರಿ ಓಂ.
दिव्यानेकोद्यतायुधं दिव्यमाल्याम्बरधरं दिव्यगन्धानुलेपनं सर्वाश्चर्यमयं देवम् अनन्तं विश्वतोमुखं दिवि सूर्यसहस्रस्य भवेद्युगपदुत्थिता यदि भासदृशी साक्षात् भास्वस्तस्य महात्मनः तत्रैकस्थं जगत्कृत्स्नं प्रतिभक्तमनेकधा अपश्यद्देवदेवस्य शरीरे पाण्डवस्तदा ततः स विस्मयाविष्टः हृष्टरोमा धनञ्जयः प्रणम्य शिरसा देवं कृताञ्जलिरभाषत। अर्जुन उवाच पश्यामि देवांस्तव देवदेहे सर्वान् तथा भूतविशेषसङ्घान् ब्रह्माणमीशं कमलासनस्थं ऋषीं च सर्वानुरगां च दिव्यान् अनेकबाहूदरवक्त्रनेत्रं पश्यामि त्वां सर्वतोऽनन्तरूपम् नान्तं न मध्यं न पुनः पश्यामि विश्वेश्वर विश्वरूपा किरीटिनं गदिनं चक्रिणं च तेजोराशिं सर्वतो दीप्तिमन्तम् पश्यामि त्वां दुर्निरीच्यं समन्तात् दीप्तानलार्कं दुर्मप्रमेयम् त्वमक्षरं परमं वेदितव्यं त्वमस्य विश्वस्य परं ज्ञानम्। त्वमव्ययः शाश्वतधर्मगोप्ता सनातनस्त्वं।
मयि बुद्धिं निवेशय निवसिष्यसि मय्येव अत ऊर्ध्वं न संशयः। अथ चित्तम्। अर्जुन उवाच, सन्न्यासस्य महाबाहो तत्त्वमिच्छामि वेदितुम्, त्यागस्य च हृषीकेश पृथक् केशिनिषूदन। श्रीभगवानुवाच, काम्यानां कर्मणां न्यासं सन्न्यासं कवयो विदुः, सर्वकर्मफलत्यागं प्राहुस्त्यागं विचक्षणाः। त्याज्यं दोषपरित्येते कर्म प्राहुर्मनीषिणः। यज्ञदानतपः कर्म न त्याज्यमिति चापरे। निश्चयं शृणु मे तत्र त्यागे भरतसत्तमः। फलानि च कर्तव्यानीति मे पार्थ निश्चितं मतमुत्तमम्। नियतस्य तु सन्न्यासः कर्मणो नोपपद्यते। मोहात्तस्य परित्यागः तामसः परिकीर्तितः। दुःखमित्येव यत्कर्म कायक्लेशभयात् त्यजेत्। स कृत्वा राजसं त्यागं नैव त्यागफलं लभेत्। कार्यमित्येव यत्कर्म नियतं क्रियतेऽर्जुन। सङ्गं त्यक्त्वा फलं चैव सत्यागः सात्विको मतः। न द्वेष्ट्य कुशलं कर्म कुशलेनानुषज्जते। त्यागी सत्त्वसमाविष्टः।
ಹೆದ್ದಾರಿ.
ನನ್ನ ಹೆಸರು ಅನಘರತ್ನ. ನಾನು ಎಂಟನೇ ತರಗತಿ ಶಾಲೆ. ನನ್ನ ಹೆಸರು ನಾನು ಆರನೇ ತರಗತಿ ಶಾಲೆ.
ಗೊತ್ತಾಯ್ತಲ್ಲ ಇವರ ಹೆಸರು? ಕೇಳಿದ? ಹೀಗೆ ನಿಂತ ಹೇಳಿ, ಆಯ್ತಾ? ಎಲ್ಲರಿಗೂ ಕೇಳಿ. ಹಾ.
ನನ್ನ ಹೆಸರು.
ಎಲ್ಲ ಹೇಳಿದ್ರು ಬಚಾವ್ ಮಾಡಿ, ರಕ್ಷಣೆ ಮಾಡಿ, ರಕ್ಷಣೆ ಮಾಡಿ. ಇದೆಲ್ಲ ವಿರುದ್ಧ ಇರುವುದಾಗಿ ಯಾವುದು ಅವ್ರು ಇವಾಗ
ವಿಷಯವನ್ನ ನೀವು ನಿಮ್ಮ ವಿಷಯವನ್ನು ಹಂಚಿಕೊಂಡ್ರೆ ಇದು ಬೋರ್ ಆಗುದಿಲ್ಲ. ಈಗ ನಾವು ಸುಮ್ಮನೆ ನಾನು ಹೇಳಿದಾಗ ಯಾಕಾಗಿರ್ಬೋದು ಹೀಗೆ? ಮಕ್ಕಳು ಪ್ರಶ್ನಿಸುವುದು ತಪ್ಪ? ಮಕ್ಕಳು ಪ್ರಶ್ನಿಸುವುದು ತಪ್ಪ ಅಲ್ಲ. ಪ್ರಶ್ನಿಸಿದಾಗ ಯಾಗ ಏನಾಗ್ತದೆ, ಯಾಕೆ ಆಗಿರ್ಬೋದು ಹೀಗೆ ಮಾಡಿ ಅದನ್ನ ದಿಟ್ಟತನದಿಂದ ಮುರಿದು ಮುಂದೆ ಹೋಗ್ತಾರೆ. ಸಂಕೋಚ ಪಡಬೇಡಿ, ಹೇಳಿ ನಿಮ್ಮ.
ಪುನಃ ತಂದೆ ತಾಯಿ ಇರುವಾಗ ಒಂದು ತಂದೆ ತಾಯಿ ಇಪ್ಪತ್ತೈದು ವರ್ಷ ಅವರ ಇದರಲ್ಲೇ ಇದ್ದು ಸಂಪರ್ಕದಲ್ಲೇ.
ಹಾಗಿರುವಾಗ ಏನಾಯ್ತು ಅಂತ ಹೇಳಿದ್ರೆ, ನಾನು ಇದಕ್ಕೆ ಸೇರ್ತೇನೆ. ಗುರುಗಳು ಗುರುಗಳ ಅಂಡರ್ನಲ್ಲಿ ಅಂದ್ರೆ ಅವರ ಒಟ್ಟೊಟ್ಟಿಗೆ ಕೆಲಸ ಮಾಡಿದ ಅನುಭವ ಇತ್ತು. ಬಿ ಆರ್ ಸಿಲ್ ಅವರು ಉದ್ಯೋಗದಲ್ಲಿರುವ ಸಂದರ್ಭದಲ್ಲಿ ಇವಳಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡಿ ಹಾಗೊಂದು ಪರಿಚಯ ಇತ್ತು ಪ್ರತ್ಯೇಕವಾಗಿ ನನಗೂ. ಮತ್ತೆ ಹೇಗೂ ನಾವು ಅಧ್ಯಾಪಕರು ನಾವು ಒಂದೇ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವವರಲ್ಲ, ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಾ ಇರುವವರು. ಈ ರೀತಿಯಲ್ಲಿ ಇದ್ದ ಸಂದರ್ಭದಲ್ಲಿ ಆಗಿತ್ತು, ಸಿಕ್ಕಿತ್ತು. ಆಮೇಲೆ ಅಂದ್ರೆ ಪ್ರವೇಶ ಆದ್ದು ಅವಳು ಅಂತ, ನಾನಲ್ಲ. ವಿಜಯಲಕ್ಷ್ಮಿ ಚೆಕ್ಕೆ ಅಂತ ಇಲ್ಲಿ ಇದ್ದಾಳೆ, ಅವಳು ಇದಕ್ಕೆ ಸೇರಿದ್ದು ಮೊದಲು ಅನುಭವವನ್ನು ಹೇಳುವಾಗ ಹೇಳಿದ್ದು. ಹಾಗಾದ್ರೆ ನಮ್ಮಿಂದ ನನ್ನಿಂದ ಅದು ಸಪೋರ್ಟ್ ಮಾತ್ರ. ನಾನು ಆವಾಗ ದೊಡ್ಡ ಮಟ್ಟಿಗೆ ಯಾಕೋ ಅದಕ್ಕೆ ಸೇರಿರಲಿಲ್ಲ. ಆದ್ರೆ ಅದರ ಪ್ರಯೋಜನ ನಾನು ಕಣ್ಣಾರೆ ಕಾಣ್ತಾ ಬಂದೆ ಎಷ್ಟೋ ವಿಚಾರಗಳಲ್ಲಿ. ಶುಗರ್ ಮುನ್ನೂರಲ್ಲಿ ಇದ್ದದ್ದು ಡೌನ್ ಡೌನ್ ಆಗಿ ನೂರು, ನೂರ ಇಪ್ಪತ್ತು, ನೂರ ಮೂವತ್ತಕ್ಕೆ ಇಳಿಯಿತು. ಇದರಿಂದಲ್ಲ ಅಂತ ಗೊತ್ತಿಲ್ಲ, ಅಂತೂ ಆ ಏಕಾಗ್ರತೆಯೋ ಅಥವಾ ಬೆಳಗ್ಗೆ ಏಳುವಂತಹ ಕಾರಣದಿಂದಲೋ ಅಥವಾ ಆ ಬೆಳಗ್ಗೆ ಏಳುವಂತಹ ಸತ್ಸಂಗದಿಂದ ಸಿಕ್ಕುವಂತಹ ವಿಚಾರಧಾರೆಗಳಿಂದಲೋ ಅಥವಾ ಹಿನ್ನೆಲೆಯಲ್ಲಿ ಒಬ್ರು ಪ್ರೋತ್ಸಾಹ ಕೆಲಸ ಮಾಡ್ತಾರೆ ನೋಡಿ ಸಂಚಾಲಕರು, ಅವ್ರು ನೋಡಿ ಈಗ ಪದ್ಯ ಎಲ್ಲ ಬರೀಲಿಕ್ಕೆ ಮತ್ತೆ ಶುರುವಾದ. ಈಗ ಮೊದಲೇ ಏನೋ ಗೊತ್ತಿರಲಿಲ್ಲ, ಇತ್ತ ಇಲ್ವೋ ನನಗೆ ಗೊತ್ತಿಲ್ಲ. ನಾನು ಮದುವೆ ಆಗಿ ಬಂದ ಮೇಲೆ ಏನಿರ್ಲಿಲ್ಲ. ಆಮೇಲೆ ಶುರುವಾದ್ದು ಎಲ್ಲ ಒಳ್ಳೊಳ್ಳೆ ವಿಚಾರಗಳೆಲ್ಲ ಬರ್ಲಿಕ್ಕೆ ಶುರುವಾದ. ಅಂದ್ರೆ ಇದು ಇದು ಹೊಗಳಿಕೆ ಅಲ್ಲ, ಇದು ಭಗವದ್ಗೀತೆಗೆ ನಾನು ಅನುಭವವನ್ನು ಇಟ್ಟು ಹೇಳುವಂಥದ್ದು. ಅಂದ್ರೆ ಇದೆಲ್ಲ ಆ ಆರಂಭ ಯಾವುದು ಈ ಭಗವದ್ಗೀತೆಗೆ ಸೇರಿದ್ರಿಂದ. ಅದು ಮಾತ್ರ ಅಲ್ಲ, ಮನೆಯಲ್ಲಿಯೂ ಒಂದು ಸಮಾಧಾನದ ವಾತಾವರಣ, ಆರೋಗ್ಯಕ್ಕೆ ಸಂಬಂಧಿಸಿ ಒಳ್ಳೆಯ ವಾತಾವರಣ, ಮಕ್ಕಳು ಕೂಡ ಒಳ್ಳೊಳ್ಳೆಯ ಒಂದು ಏನು ಅವರು ಕೂಡ ಇದರಲ್ಲಿ ತೊಡಗಿಸಿಕೊಂಡಾಗ ಅವರಿಗೆ ವಿದ್ಯಾಭ್ಯಾಸದಲ್ಲಿ ಸಿಕ್ಕಿದಂತಹ ಒಂದು ಪ್ರಗತಿ ಎಷ್ಟೋ ವಿಚಾರಗಳಲ್ಲಿ ಅದೆಲ್ಲ ನಮಗೆ ಅನುಭವಕ್ಕೆ ಬರಲಿಕ್ಕೆ ಶುರುವಾಯಿತು. ಅದಾದ ಮೇಲೆ ನಾನು ಕೂಡ ಏನಾಯ್ತು, ನಾನು ಕೂಡ ಸೇರುವ ಹಾಗೆ ಆಯ್ತು. ಯಾಕೆ ಬೆಳಗ್ಗೆ ಹಾಲು ಕರೀಲಿಕ್ಕೆ ಹೋಗುವ ಐದು ಗಂಟೆಗೆ ಎದ್ದು ನಾನು ದನಗಳನ್ನು ಕೆಲಸ ಮಾಡುವಾಗ ಎಲ್ಲ ಇದನ್ನು ಆನ್ ಮಾಡಿ ಇಟ್ಟುಕೊಳ್ಳುದು. ಹೇಳಿದಾಳೆ, ನಾವು ನಿಜವಾಗಿ ಅದನ್ನು ಸ್ನಾನ ಎಲ್ಲ ಮಾಡಿ ಕುಳಿತು ಪುಸ್ತಕ ಇಟ್ಟು ಕುಳಿತು ಕೇಳಬೇಕಾದ್ದು, ಇದರ ಕ್ರಮ ಹಾಗೆ ಅಂತೆಲ್ಲ ಹೇಳಿದ್ಲು ಅವಳು. ಅವಳು ಅದೇ ರೀತಿ ಮಾಡ್ತಾ ಇದ್ಲು ಪ್ರಾರಂಭದಲ್ಲಿ. ಅಥವಾ ಮತ್ತೆ.